ವಿದ್ಯುತ್ ಶಾಕ್ನಿಂದ ಇಬ್ಬರು ಯುವಕರು ಮೃತಪಟ್ಟ ಘಟನೆ ಇಂದು ಮಧ್ಯಾಹ್ನ Garigatta ಗ್ರಾಮದಲ್ಲಿ ಸಂಭವಿಸಿದೆ. ಗ್ರಾಮದ ಮಹೇಂದ್ರ ಎಂಬುವರು ನೂತನ ಮನೆ ನಿರ್ಮಾಣ ಮಾಡುತ್ತಿದ್ದು, ಮನೆಯ ಬಾಗಿಲು ಕಿಟಕಿ ಕೆಲಸದಲ್ಲಿ ತೊಡಗಿದ್ದ ಸೃಜನ್ ಮತ್ತು ಸಂಜಯ್ ಮೃತ ಯುವಕರು. ಕೆಲಸದಲ್ಲಿ ತೊಡಗಿದ್ದ ವೇಳೆ ಒಬ್ಬರಿಗೆ ವಿದ್ಯುತ್ ತಗುಲಿದೆ. ರಕ್ಷಣೆ ತೆರಳಿದ ಮತ್ತೋರ್ವನಿಗೂ ವಿದ್ಯುತ್ ಸ್ಪರ್ಶದಿಂದ ಇಬ್ಬರು ಸ್ಥಳದಲ್ಲೇ ಜೀವ ಬಿಟ್ಟಿರುವ ದಾರುಣ ಘಟನೆ ನಡೆದಿದೆ. ಮೃತ ಸೃಜನ್ 19 ವರ್ಷ, ಹುಲಿಕಲ್ ಸಿದ್ದಾಪುರ ಗ್ರಾಮ ಮತ್ತು ಸಂಜಯ್ 19 ವರ್ಷ, Arkalgud ಪಟ್ಟಣದ ಸುಭಾಷ್ ನಗರ ವಾಸಿಯಾಗಿದ್ದಾರೆ. ಇಬ್ಬರು ಯುವಕರು ಸಂಬಂಧಿಗಳಾಗಿದ್ದು, ಒಟ್ಟಿಗೆ ಸೇರಿ ಮರಕೆಲಸ ಮಾಡುತ್ತಿದ್ದರು ಎನ್ನಲಾಗಿದ್ದು, ಒಟ್ಟಿಗೆ ಕೆಲಸ ಮಾಡುವ ವೇಳೆ ವಿದ್ಯುತ್ ಶಾಕ್ನಿಂದ ಜೀವ ಕಳೆದುಕೊಂಡಿದ್ದಾರೆ. ಸ್ಥಳಕ್ಕೆ Arkalgud ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಏನೋ ಆಗೈತೆ.